ಸೂಪರ್ ಆಗಿದೆ ಫ್ಲೋ. 10 ಸರಿ ನೋಡಿದ್ರು ಬೋರ್ ಆಗಲ್ಲ.
ಏನ್ ಇಷ್ಟ ಆಗುತ್ತೆ ಸಿನಿಮಾದಲ್ಲಿ?
ಅದು ಮೂರು ಜನ ಸೇರಿ ಮಾಡಿದ್ದಾರೆ, ಒಳಗಡೆ ಹೋದ್ರೆ ಬೇರೆ.
Super super
super movie, super.
ಚೆನ್ನಾಗಿದೆ.
ಬ್ರೋ, ಹೇಗಿದೆ?
ಚೆನ್ನಾಗಿದೆ, ಚೆನ್ನಾಗಿದೆ.
Super super.
Bro, ಹೇಗಿದೆ ಮೂವಿ? ಹೇಗಿದೆ?
Coolie power house ಚೆನ್ನಾಗಿದೆ.
Super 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 super.
Upendra Upendra ಸಕ್ಕತ್ತಾಗಿದ್ದಾನೆ. Ajit Kumar ವಾಲ್ಗೆ.
Super ಅಣ್ಣ, ಸೂಪರ್.
ಸೂಪರ್ ಆಗಿದೆ, ಸೂಪರ್ ಆಗಿದೆ. ಎಲ್ಲ ಸ್ಟೋರಿ ಚೆನ್ನಾಗಿದೆ, ಆ್ಯಕ್ಷನ್ನು ಓವರ್ ಆಗಿದೆ, ಎಲ್ಲ ಚೆನ್ನಾಗಿದೆ.
ಉಪ್ಪಿ ಎಂಟ್ರಿ ಮಾತ್ರ ಸೂಪರ್.
ಬ್ರೋ, ಹೇಗಿದೆ ಮೂವಿ?
Super super.
Coolie power
Sir, super ಆಗಿದೆ movie. So Upendra sir super, Rajinikanth ಇಬ್ಬರು ಸೂಪರ್ ಆಗಿ ಮಾಡಿದ್ದಾರೆ ಸರ್. ಯಾವತ್ತು ಫ್ರೆಂಡ್ಸ್ ಅಂದ್ರೆ ಹಿಂಗಿರ್ಬೇಕು, ಯಾವ ಪ್ರಾಬ್ಲಮ್ ಅಂದ್ರೆ ಬಂದು ಸಪೋರ್ಟ್ ಮಾಡ್ಬೇಕು ಸರ್. ಸೊ ಸೂಪರ್ ಆಗಿದೆ sir movie, power house sir movie. Sir, ಮೂವಿನ full starting ಇಂದ ಎಂಡ್ವರೆಗೂ ಸೂಪರ್ ಆಗಿತ್ತು, ತುಂಬಾ ಇಂಟ್ರೆಸ್ಟ್ ಆಗಿತ್ತು ಸರ್. ಸ್ವಲ್ಪ ಬೋರೇ ಹೊಡೆದಿಲ್ಲ ಸರ್, ಅಷ್ಟು ಸೂಪರ್ ಆಗಿತ್ತು ಮೂವಿ.
ಸ್ಟ್ಯಾಂಡ್ ಅಲೋನ್ ಸಿನಿಮಾನ LCU connect ಇದೆಯಾ ಅಂತ ಡೌಟ್ ಅಲ್ಲಿ ಇದ್ರು ಆಡಿಯನ್ಸ್.
ಹೌದು, ಏನು ಇಲ್ಲ ಸರ್, ಸೂಪರ್ ಆಗಿದೆ ಸರ್ ಮೂವಿ, ಆರಾಮಾಗಿ ನೋಡ್ಬೋದು. ನೈಟೆಲ್ಲ ನಿದ್ದೆ ಇಲ್ಲದೆ ಸರ್ ವೆಯ್ಟ್ ಮಾಡಿ ನೋಡಿದ್ದೀವಿ. ತುಂಬ ಲೈಫಲ್ಲಿ ಅಚೀವ್ ಮಾಡಿರೋ ಥರ ಫೀಲ್ ಆಗ್ತಿದೆ sir movie. Thank you so much.